ನಮಸ್ತೆ ಫ್ರೆಂಡ್ಸ್, ನಮ್ಮ serial santhe ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನೆಲ್ಲ ನಡೆಯುತ್ತೆ ಬನ್ನಿ ನೋಡೋಣ. ಪೂಜಾ ಕಿಶನ್ ಮದುವೆ ನಿಲ್ಲಿಸೋಕೆ ತಾಂಡವ್ ಓಡೋಡಿ ಬಂದಿದ್ದಾನೆ. ಆದರೆ ತಾಂಡವನ ತಡೆಯೋಕೆ ವೈಷ್ಣವ್ ತೊಡೆ ತಟ್ಟಿ ನಿಂತಿದ್ದಾನೆ. ವೈಷ್ಣವ್ ಕೃಪೆಯಿಂದ ಪೂಜಾ ಮದುವೆ ನಡೆಯುತ್ತಾ ಬನ್ನಿ ನೋಡೋಣ. ಅಂತೂ ಇಂತೂ ಪೂಜಾ ಕಿಶನ್ ಮ್ಯಾಟರ್ ಮದುವೆ ಮಂಟಪದವರೆಗೂ ಬಂದೇ ಬಿಟ್ಟಿದೆ. ಮದುವೆಯನ್ನು ನಿಲ್ಲಿಸಬೇಕು ಅಂತ ಆದೀಶ್ವರ್, ಕನಿಕಾ, ಮೀನಾಕ್ಷಿ ಏನೇನೋ ಪ್ಲ್ಯಾನ್ ಮಾಡಿದರು. ಆದರೆ ಯಾವುದೂ ವರ್ಕೌಟ್ ಆಗಲಿಲ್ಲ. ಈಗ ಪೂಜಾ ಮದುವೆ ನಿಲ್ಲಿಸೋದಕ್ಕೆ ತಾಂಡವ್ ರುದ್ರತಾಂಡವ ಆಡಿಕೊಂಡು ಬಂದಿದ್ದಾನೆ. ಆದರೆ ತಾಂಡವ್ ಎದುರು ತೊಡೆ ತಟ್ಟಿ ನಿಲ್ಲೋದಕ್ಕೆ ವೈಷ್ಣವ್ ಪ್ರತ್ಯಕ್ಷವಾಗಿದ್ದಾನೆ. ಇದೇ ಇಂದಿನ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸಂಚಿಕೆಯ ಹೈಲೈಟ್ ಆಗಿರುತ್ತೆ. ಎಲ್ಲ ಪ್ಲ್ಯಾನ್ಗಳು ಫ್ಲಾಪ್ ಆಗಿವೆ. ಕಿಶನ್ ಮತ್ತು ಪೂಜಾ ಮದುವೆ ನಿಲ್ಲಿಸಬೇಕು ಅಂತ ಮೀನಾಕ್ಷಿ ಉಪವಾಸ ಸತ್ಯಾಗ್ರಹ ಕೂತಳು. ಕಿಶನ್ ಹೆಸರಿನಲ್ಲಿ ಪಂಚಲೋಹದ ತುಲಾಭಾರ ಮಾಡಿಸಬೇಕು ಅಂತ ಮೀನಾಕ್ಷಿ ಕಂಡೀಷನ್ ಹಾಕಿದಳು. ಕಾಸ್ಟ್ಲಿ ಮದುವೆ ಇನ್ವಿಟೇಷನ್ ಕಾರ್ಡ್ ಬೇಕು ಕನಿಕಾ ಹಠ ಹಿಡಿದಿದ್ದಳು. ಇದ್ಯಾವುದೂ ಭಾಗ್ಯಳನ್ನ ಕುಗ್ಗಿಸಲಿಲ್ಲ, ಬಗ್ಗಿಸಲಿಲ್ಲ. ಪೂಜಾಳನ್ನ ಮದುವೆಯಾದರೆ ಕಿಶನ್ಗೆ ಆಸ್ತಿಯಲ್ಲಿ ಪಾಲು ಸಿಗುವುದಿಲ್ಲ ಅಂತ ಆದೀಶ್ವರ್ ಸಹ ಫೇಕ್ will ಬರೆಸಿದ. ಭಾಗ್ಯ ಅದಕ್ಕೂ ಜಗ್ಗಲಿಲ್ಲ. ಈಗ ಭಾಗ್ಯಗೆ ಎಮೋಷನಲ್ ಟಾರ್ಚರ್ ಕೊಡಲು ಮೀನಾಕ್ಷಿ ಮುಂದಾಗಿದ್ದಾಳೆ. ಆದರೆ ಅದು ವರ್ಕ್ ಆಗುವುದು ಡೌಟು. ಕೈ ಕೈ ಸಿಕ್ಕಿಕೊಂಡ ಕನಿಕಾ ಮೀನಾಕ್ಷಿ. ಎಂಗೇಜ್ಮೆಂಟ್ನಲ್ಲೇ ಮದುವೆ ನಿಲ್ಲಿಸಬೇಕು ಅಂದ್ಕೊಂಡಿದ್ವಿ, ಆದ್ರೀಗ ಮದುವೆ ಮಂಟಪದವರೆಗೂ ಬಂದುಬಿಟ್ಟಿದೆ. ಹೇಗಾದರೂ ಮಾಡಿ ಮದುವೆ ನಿಲ್ಲಿಸಬೇಕು, ಇಲ್ಲದಿದ್ದರೆ ಪೂಜಾ ಸೊಸೆಯಾಗಿ ಬಂದು ಬಿಡ್ತಾಳೆ ಅಂತ ಮಾತಾಡ್ತಾ ಮದುವೆ ಮಂಟಪಕ್ಕೆ ಬಂದಮೇಲೆ ಮೀನಾಕ್ಷಿ ಕನಿಕಾ ಕೈ ಕೈ ಸಿಕ್ಕಿಕೊಂಡಿದ್ದಾರೆ. ಹಾಗೇನೆ ಏನಾದರೂ ಪ್ಲ್ಯಾನ್ ಮಾಡೋ ಆದಿ ಅಂತ ಮೀನಾಕ್ಷಿ ಕೇಳಿದಾಗ ಭಾಗ್ಯಳನ್ನು ಜಡ್ಜ್ ಮಾಡೋಕೆ ಆಗ್ತಿಲ್ಲ, ದುಡ್ಡಿಗೆ ಭಾಗ್ಯ ಆಸೆ ಪಡುವ ಹಾಗಿದ್ದರೆ ಆಸ್ತಿಯಲ್ಲಿ ಪಾಲು ಸಿಗೋದಿಲ್ಲ ಅಂದಾಗಲೇ ಮದುವೆ ಕ್ಯಾನ್ಸಲ್ ಆಗಬೇಕಿತ್ತು, ಆದರೆ ಆಗಲಿಲ್ಲ ಅಂತ ಆದೀಶ್ವರ್ ಹೇಳ್ತಾರೆ. ಅದಕ್ಕೆ ಮತ್ತೆ ಕನಿಕಾ, ಇದೆಲ್ಲ ಅವಳ ಪ್ಲ್ಯಾನ್, ಮದುವೆ ಆದಮೇಲೆ ಹೇಗಾದರೂ ಮಾಡಿ ಆಸ್ತಿಯನ್ನು ನಮ್ಮಿಂದ ಕಿತ್ಕೊಳ್ತಾಳೆ, ನಮ್ಮ family ಯನ್ನು ಒಡೆಯುತ್ತಾಳೆ ಅಂತ ಕನಿಕಾ ಹೇಳಿದ್ದಕ್ಕೆ ನನಗೆ ಹಾಗ ಅನಿಸುತ್ತಿಲ್ಲ ಅಂತಂದು ಆದೀಶ್ವರ್ ಅಲ್ಲಿಂದ ಹೊರಟು ಬಿಡುತ್ತಾರೆ. ಆದೀಶ್ವರ್ ತಮಗೆ ಸಾಥ್ ಕೊಡೋದಿಲ್ಲ ಅಂತ ತಿಳಿದು ಮೀನಾಕ್ಷಿ ಹಾಗೂ ಕನಿಕಾ ಶಾಕ್ ಆಗ್ತಾರೆ. ಹಾಗೇನೆ ಮದುವೆ ಮಂಟಪಕ್ಕೆ ನುಗ್ಗಿದ ತಾಂಡವ್ ಪೂಜಾ ಮತ್ತು ಕಿಶನ್ ಮದುವೆ ನಡೆಯುವ ಸ್ಥಳಕ್ಕೆ ತಾಂಡವ್ ನುಗ್ಗುತ್ತಾನೆ. ಮದುವೆ ನಿಲ್ಲಿಸಬೇಕು ಅಂತಾನೆ ತಾಂಡವ್ ಬರುತ್ತಾನೆ. ಅಷ್ಟರಲ್ಲಿ ಕುಸುಮ ಅಡ್ಡ ಬರುತ್ತಾಳೆ. ತಾಂಡವ್ ಅಮ್ಮನ ಮಾತು ಕೇಳದಿದ್ದಾಗ ಪ್ರತ್ಯಕ್ಷವಾಗುವುದೇ ವೈಷ್ಣವ್.
ಇದು ಇವತ್ತಿನ ಸಂಚಿಕೆಯಲ್ಲಿ ಪ್ರಸಾರಗೊಳ್ಳಲಿದೆ. ಹಾಗೇನೇ ಬರ್ತಾಳ ಲಕ್ಷ್ಮಿ? ಲಕ್ಷ್ಮಿ ಮದುವೆ ನಡೆಯುತ್ತಿದ್ದ ಹಾಗೆ Bhagyalakshmi ಸಂಸಾರ ಕತೆ ಎರಡು ಹೋಳಾಯಿತು. ಭಾಗ್ಯ ಕತೆ ಮಾತ್ರ Bhagyalakshmi ಧಾರಾವಾಹಿಯಾಗಿ ಮುಂದುವರಿದರೆ ಲಕ್ಷ್ಮಿ ಸಂಸಾರದ ಕತೆ ಲಕ್ಷ್ಮೀ ಬಾರಮ್ಮ serial ಆಯಿತು. ಇಂದಿನಿಂದ Bhagyalakshmi ಒಟ್ಟಾಗಿ ಕಾಣಿಸಿಕೊಂಡಿದ್ದು ತೀರಾ ವಿರಳ. ಲಕ್ಷ್ಮೀ ಬಾರಮ್ಮ ಕ್ಲೈಮ್ಯಾಕ್ಸ್ನಲ್ಲೂ ಭಾಗ್ಯ family ಪ್ರತ್ಯಕ್ಷವಾಗಲಿಲ್ಲ. ಲಕ್ಷ್ಮಿಗೆ ಸೀಮಂತ ನಡೆಯುವಾಗ ಭಾಗ್ಯ ಬರಲೇ ಇಲ್ಲ. ಈಗ ಪೂಜಾ ಮದುವೆಯಲ್ಲಿ Bhagyalakshmi ಒಟ್ಟಾಗ್ತಾರಾ? ಹೇಗಾದರೂ ವೈಷ್ಣವ್ ಬಂದಿದ್ದಾನೆ. ವೈಷ್ಣವ್ ಜೊತೆಗೆ ಲಕ್ಷ್ಮಿಯೂ ಬರುತ್ತಾಳಾ? ವೈಷ್ಣವ್ ಲಕ್ಷ್ಮಿ ಇದ್ದಾಗೆ ಪೂಜಾ ಕಿಶನ್ ಮದುವೆ ನಿರ್ವಿಘ್ನವಾಗಿ ನಡೆಯುತ್ತಾ ಅಂತ ನೋಡಬೇಕು. ಹೀಗೆ ಮುಂದಿನ ಅಪ್ಡೇಟ್ಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತೇಳಿ ನಾನು ನಾಳೆ ಅಪ್ಡೇಟ್ ತಗೊಂಡು ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.